ಮಾಡ್ತಾ ಇಲ್ಲ.
Raghavendra. Guys, this was our last.
Tower ಸಂಪೂರ್ಣಗೊಂಡಿದೆ.
ನಮ್ದು ಸಂಪೂರ್ಣಗೊಂಡಿತ್ತು.
ನೀವಿಬ್ರು ಆಟ ಆಡಿದಲ್ಲ.
ಚೂರು ಕುಗ್ಗಿಲ್ಲ ನೀವು.
You also
hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಗೆ ಶೋಭಾ ಶೆಟ್ಟಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟು ಸ್ಪರ್ಧಿಗಳಿಗೆ ನೇರಾ ನೇರ ಸವಾಲನ್ನ ಹಾಕಿದ್ದನ್ನ ಕೆಲವರು ಇಷ್ಟಪಟ್ಟರು, ಇನ್ ಕೆಲವರು ಇಷ್ಟಪಡಲಿಲ್ಲ. ಆದ್ರೆ ಅವರು ಇರೋ ಸ್ಪೀಡ್ಗೆ ಮತ್ತು ಅವರಿಗೆ ಇರುವಂತ ಅಗ್ರೆಷನ್ಗೆ ಟವರ್ ಬಂತು ಟವರ್ ಗೇಮ್ನಲ್ಲಿ ಚಿಟ್ಕೆ ಚಿಟ್ಕೆ ಹೊಡೆಯೋಷ್ಟರಲ್ಲಿ ಗೆಲ್ತಾರೆ ನೋಡಿ ಅಂತ ಹೇಳಿ ಒಂದಷ್ಟು ಜನ ಅಂದ್ಕೊಂಡಿದ್ರು. ಆದ್ರೆ ಕಡಿಮೆ ಅಂತರದಲ್ಲಿ ಸೋಲ್ತಾರೆ. ಇವರು ಆಟದಲ್ಲಿ ಸೋತಿರ್ಬೋದು, ಆದ್ರೆ ಈ ಆಟವನ್ನ ಬಹಳ ಕುತೂಹಲದಿಂದ ನೋಡ್ತಾ ಇದ್ರಲ್ಲ, ಆ ವೀಕ್ಷಕರ ಮನಸ್ಸನ್ನ ಗೆದ್ದಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಮೇಲಿಂದ ಬಿದ್ರೂ ಸಹಿತ ಕುಗ್ಗದೆ ಟೀಮ್ ಸೋಲ್ಬಾರ್ದು ಅಂತ ಮತ್ತೆ ಪುಟ್ಟಿದೆದ್ದು ಆಟವನ್ನ ಆಡಿದ್ದು ಮಾತ್ರ ಗ್ರೇಟ್ ಅಂತಿದ್ದಾರೆ. ಆದ್ರೆ ಇಲ್ಲಿ ಶೋಭಾ ಮೇಲಿಂದ ಕೆಳಗಡೆ ಆಕಸ್ಮಿಕವಾಗಿ ಬಿದ್ರ ಅಥವಾ ಬೀಳಿಸಿದ್ರ ಗೊತ್ತಿಲ್ಲ. ಆದ್ರೆ ಶೋಭಾ ಸೋಲಿಗೆ ಒಂದಿಷ್ಟು ಕಾರಣಗಳು ಕೂಡ ಇವೆ. ಏನು ಅಂತ ನೋಡೋಣ. ಶೋಭಾ ಟೀಮ್ನಲ್ಲಿ ಗೌತಮಿ, ಹನುಮಂತ, ಧನ್ರಾಜ್ ಮತ್ತೆ ಮಂಜು, ರಜತ್ ಇದ್ದಾರೆ. ಇಲ್ಲಿ ಶೋಭಾ ಮತ್ತು ರಜತ್ ಇಬ್ರು ಹೊಸದಾಗಿ ಬಂದಿರುವ ಸ್ಪರ್ಧಿಗಳಾಗಿರೋ ಕಾರಣಕ್ಕಾಗಿ ಈ ಟೀಮ್ನಲ್ಲಿ ಕೊಂಚ ಹೊಂದಾಣಿಕೆ ಕಮ್ಮಿ ಇರತ್ತೆ ಅಂತ ಹೇಳ್ಬೋದು. ಅದರಲ್ಲಿ ಈ ಗೌತಮಿ ಮತ್ತೆ ಮಂಜಣ್ಣ ಅವರ ಜೊತೆಗೆ ಬರು ಬರುತ್ತಲೇ ಇವ್ರ ಜೊತೆ ಒಂದ್ ಸ್ವಲ್ಪ ವಿರೋಧವನ್ನ ಕಟ್ಕೊಂಡಿದ್ದಾರೆ. ಇವರು ಮುಖವಾಡವನ್ನ ಕಳಚ್ತೀನಿ ಅಂತ ಹೇಳ್ತಾರೆ, ಮತ್ತೆ ಇವರಿಗೆ ನೇರ ನೇರ ಸವಾಲನ್ನು ಕೂಡ ಹಾಕಿರ್ತಾರೆ. ಸೊ ಹೀಗಾಗಿ ಇವರಿಬ್ಬರ ಜೊತೆಗೆ ಇವರು ಸ್ವಲ್ಪ ಹೊಂದಾಣಿಕೆಯು ಕೂಡ ಕಮ್ಮಿ ಆಗಿರತ್ತೆ, ಮತ್ತೆ ವಿರೋಧ ಕಟ್ಕೊಂಡಿರೋ ಕಾರಣಕ್ಕಾಗಿ ಸ್ವಲ್ಪ ಇವರಿಂದ ಅವರು ಸಪೋರ್ಟ್ನ ಹೆಚ್ಚು ಬಯಸೋದು ಕೂಡ ಇಲ್ಲಿ ಕಮ್ಮಿ ಅಂತಾನೆ ಕೂಡ ಹೇಳ್ಬೋದು. ಆದ್ರೂ ಕೂಡ ಇವರು ಆಟ ಅಂತ ಬಂದಾಗ ಎಲ್ಲರ ಬಳಿ ಹೋಗಿ ಆಟ ಆಡೋಣ, ಮತ್ತೆ ಹಾಗಾಡೋಣ ಹೀಗಾಡೋಣ ಅಂತ ಹೇಳಿ ಎಲ್ಲರಲ್ಲಿಯೂ ಕೂಡ ಸ್ಪೋರ್ಟಿವ್ ಆಗಿ ಇವರು ಮಾತನಾಡಿ ಮತ್ತೆ ಅವರನ್ನ ಆಟಕ್ಕೆ ಕರೆದುಕೊಂಡು ಬಂದು ಟೀಮ್ ಜೊತೆಗೆ ಸೇರಿಸ್ಕೊಂಡು ಇವರು ಆಟ ಆಡಿರುವಂತಹ ಶೈಲಿ ಸೂಪರ್ ಅಂತಾನು ಕೂಡ ಹೇಳ್ಬೋದು. ಆದ್ರೆ ಇಲ್ಲಿ ಯಾಕೆ ಹೊಂದಾಣಿಕೆ ಕಮ್ಮಿ ಆಯ್ತು ಅನ್ನೋದನ್ನ ನೋಡಿದ್ರೆ, ಇವರು ಟಿವಿಯಲ್ಲಿ ಪ್ರಸಾರ ಆಗಿದ್ದನ್ನ ನೋಡ್ ಬಂದಿದ್ದಾರೆ, ಎಲ್ಲರ ಬಗ್ಗೆಯೂ ಕೂಡ ಅಚ್ಚುಕಟ್ಟಾಗಿ ತಿಳಿದಿದ್ದಾರೆ. ಸೊ ಹೀಗಾಗಿ ಇವರಿಗೆ ಆಟ ಈಸಿ ಆಗಿರುತ್ತೆ, ವ್ಯಕ್ತಿತ್ವಗಳನ್ನ ಅರ್ಥ ಮಾಡ್ಕೊಳ್ಳೋದು ಕೂಡ ಈಸಿ ಆಗಿರುತ್ತೆ, ಹೊಂದಾಣಿಕೆಯು ಕೂಡ ಬೇಗನೆ ಆಗುತ್ತೆ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಟಿವಿಯಲ್ಲಿ ನೋಡೋದೇ ಬೇರೆ ಆಗಿರುತ್ತೆ. ವ್ಯಕ್ತಿತ್ವಗಳ ಜೊತೆಗೆ ನೇರ ನೇರ ಸಂಪರ್ಕವನ್ನ ಹೊಂದಿ ಅವ್ರ ಜೊತೆಗೆ ಮಾತಾಡ್ತಾ ಅವ್ರನ್ನ ಅರ್ಥ ಮಾಡ್ಕೊಂಡು ಅವರನ್ನ ಗೇಮಲ್ಲಿ ಅವ್ರನ್ನ ಪಳಗಿಸೋದಿದೆಯಲ್ಲ, ಸ್ವಲ್ಪ ಅದು ಕಷ್ಟ ಆಗಿರತ್ತೆ. ಸೊ ಇದು ಮೊದಲನೇ ಆಟ ಆಗಿರೋ ಕಾರಣಕ್ಕಾಗಿ ಸೊ ಇಲ್ಲಿ ಸ್ವಲ್ಪ ಹೊಂದಾಣಿಕೆ ಮಿಸ್ ಹೊಡಿತು ಅಂತಾನು ಕೂಡ ಹೇಳ್ಬೋದು. ಅದರ ಜೊತೆಗೆ ಇಲ್ಲಿ ಮಂಜಣ್ಣ ಮತ್ತು ರಜತ್ ಇಬ್ಬರೇ ಪಲ್ಲಕ್ಕಿಯನ್ನ ಎತ್ತಿರ್ತಾರೆ. ಸೊ ಅಲ್ಲಿ ನೋಡಿ ನೀವು ಭವ್ಯ ಅವರ ಪಲ್ಲಕ್ಕಿನ ಇಲ್ಲಿ ಶಿಶಿರ್ ಮತ್ತೆ ತ್ರಿವಿಕ್ರಮ್ ಹಾಗೆ ಸುರೇಶ್ ಜೊತೆಗೆ ಇಲ್ಲಿ ಧರ್ಮ ನಾಲ್ಕು ಜನ ಎತ್ತಿರ್ತಾರೆ. ನಾಲ್ಕು ಜನ ಸಪೋರ್ಟಿವ್ ಆಗಿ ನಿಂತಿರ್ತಾರೆ. ಸೊ ಹಾಗಾಗಿ ಅವ್ರು ಯಾರಿಗೂ ಕೂಡ ಹೆಚ್ಚು ನೋವು ಆಗಿರೋದಿಲ್ಲ. ಸೊ ಅಲ್ಲಿ ಈಸಿಯಾಗಿ ಪಲ್ಲಕ್ಕಿ ಮೂವ್ ಆಗ್ತಾ ಇತ್ತು ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಯಾಕೆ ರಜತ್ ಮತ್ತೆ ಮಂಜುಗೆ ಹೆಚ್ಚು ನೋವಾಯ್ತು, ಇಲ್ಲಿ ಪಲ್ಲಕ್ಕಿ ಅಷ್ಟು ಈಸಿಯಾಗಿ ಮೂವ್ ಆಗ್ತಾ ಇರಲಿಲ್ಲ ಅಂತ ಕೇಳಿದ್ರೆ, ಇಲ್ಲಿ ಏನಾಗ್ತಾ ಇತ್ತು ಅಂತಂದ್ರೆ ರಜತ್ ಮತ್ತೆ ಮಂಜು ಇಬ್ಬರೇ ಈ ಒಂದು ಪಲ್ಲಕ್ಕಿಯನ್ನ ಹೊತ್ತಿರುವಂತ ಕಾರಣಕ್ಕಾಗಿ ಹೆಚ್ಚು ನೋವನ್ನ ಅನುಭವಿಸಿದ್ರು. ಹಾಗಾದ್ರೆ ಧನ್ರಾಜ್ ಮತ್ತೆ ಹನುಮಂತ್ ಎಲ್ಲಿ ಹೋಗಿದ್ರು ಅಂತ ಕೇಳಿದ್ರೆ, ಇಲ್ಲಿ ಧನ್ರಾಜ್ ಮತ್ತೆ ಹನುಮಂತು ಇಲ್ಲಿ ಪಲ್ಲಕ್ಕಿನ ಹಿಡ್ಕೊಂಡಿದ್ರು, ಅದೇ ಜಸ್ಟ್ ಸಪೋರ್ಟಿವ್ ಆಗಿ ಹಿಡ್ಕೊಂಡಿದ್ರು, ಆದ್ರೆ ಸಂಪೂರ್ಣವಾದಂತ ಭಾರವನ್ನ ಹೊತ್ತಿರೋದಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಇವ್ರು ತಪ್ಪಿರೋದಿಲ್ಲ. ಇಲ್ಲಿ ಮಂಜು ಮತ್ತೆ ರಜತ್ ಓವರ್ ಕಾನ್ಫಿಡೆನ್ಸ್ ಇಂದ ಇವ್ರ ಕೈಗೆ ಇವರ ಹೆಗಲಿಗೆ ಒಂದು ಕಂಬಿನ ಕೊಟ್ಬಿಟ್ರೆ ಎಲ್ಲಿ ಬೀಳಿಸ್ಬಿಡ್ತಾರೋ ಏನೋ, ಯಾಕೆ ಅಂತಂದ್ರೆ ಇವ್ರಿಗೆ ಹೊರುವಂತ ಸಾಮರ್ಥ್ಯ ಬಲ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ರಜತ್ ಮತ್ತೆ ಮಂಜು ಆ ಒಂದು ನಿರ್ಧಾರವನ್ನ ಮಾಡಿರೋದಿಲ್ಲ, ಆ ಒಂದು ರಿಸ್ಕ್ ಅನ್ನ ತೆಗೆದುಕೊಂಡಿರೋದಿಲ್ಲ. ಆದ್ರೆ ಇಲ್ಲಿ ಧನ್ರಾಜ್ ಮತ್ತೆ ಹನುಮಂತನಿಗೆ ಆ ಸಾಮರ್ಥ್ಯ ಇರತ್ತೆ, ಬಲ ಇರತ್ತೆ. ಅವ್ರ ಕೈಗೆ ಕೊಟ್ಟಿದ್ರೆ ಅವರು ಕೂಡ ಹೊರ್ತಿದ್ರು ಅಂತ ನಮ್ಮ ನಂಬಿಕೆ. ಯಾಕೆ ಅಂತಂದ್ರೆ ಇಲ್ಲಿ ಪಲ್ಲಕ್ಕಿ ಮೇಲೆ ಕೂತಿರುವಂತ ಶೋಭಾ ಏನು ಆ ಪರಿ ವೇಟ್ ಇರಲಿಲ್ಲ, ಅವರು ಕೂಡ ತೆಳ್ಳಗೆ ಕುಳ್ಳಕ್ಕೆ ಅವರು ಫಿಟ್ ಆಗಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಅಷ್ಟಾಗಿ ಭಾರ ಇರಲಿಲ್ಲ. ಆ ಭಾರವನ್ನ ನಾಲ್ಕು ಜನ ಸರಿಯಾಗಿ ಇವರು ಹಂಚಿಕೊಂಡಿದ್ರೆ ಇಲ್ಲಿ ಪಲ್ಲಕ್ಕಿನ ಮೂವ್ಮೆಂಟ್ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂತ ಗಲಿಬಿಲಿ ಆಗ್ತಿರ್ಲಿಲ್ಲ. ಸೊ ಇಲ್ಲಿ ಏನಾಯ್ತು ಅಂತಂದ್ರೆ ಮಂಜು ಮತ್ತೆ ರಜತ್ ಓವರ್ ಕಾನ್ಫಿಡೆನ್ಸ್ ನಿಂದ ಇಬ್ಬರೇ ಹೆಚ್ಚು ಭಾರವನ್ನ ಹೊತ್ತರು. ಸೊ ಹೀಗಾಗಿ ಆ ನೋವು ಹೆಚ್ಚಾಯ್ತು ರೀ ಇವರಿಬ್ಬರಿಗೂ. ಸೊ ಹೀಗಾಗಿ ಏನಾಯ್ತು, ಆ ನೋವು ಹೆಚ್ಚಾದಂತೆ ಫ್ರಸ್ಟ್ರೇಷನ್ ಕೂಡ ಹೆಚ್ಚಾಗುತ್ತೆ, ಹೆಚ್ಚು ಮಾತಾಡ್ಲಿಕ್ಕೆ ಶುರು ಮಾಡ್ತಾ ಇದ್ರು. ಮತ್ತೆ ಅಲ್ಲಿ ಶೋಭಾ ಗಂಟು ಬಿಚ್ಚುವಂತ ಸಂದರ್ಭದಲ್ಲೂ ಕೂಡ ನಾಲ್ಕು ಜನ ನಾಲ್ಕು ರೀತಿಯಾಗಿ ಮಾತಾಡ್ತಾ ಇರುವಂತ ಕಾರಣಕ್ಕಾಗಿ ಶೋಭಾಗೆ ಹೆಚ್ಚು ಟೆನ್ಷನ್ ಆಗ್ಲಿಕ್ಕೆ ಶುರುವಾಗಿತ್ತು. ಯಾರಾದ್ರೂ ಒಬ್ರು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ರು ಕೂಡ ಸಹಿತ ಅಲ್ಲಿ ಶೋಭಾ ಈಸಿಯಾಗಿ ಗಂಟುಗಳನ್ನ ಬಿಚ್ಚುತ್ತಾ ಇದ್ರು. ಆದ್ರೆ ಶೋಭಾ ಅಲ್ಲಿ ಈಸಿಯಾಗಿ ಗಂಟನ್ನ ಬಿಚ್ಚಿದ್ರು ಇವರ ಟೆನ್ಷನ್ಗಳ ಮಧ್ಯೆ. ಇಲ್ಲಿ ನಾವು ಭವ್ಯನ ಗಮನಿಸಿದ್ರೆ ಇಲ್ಲಿ ತ್ರಿವಿಕ್ರಮ್ ಅಷ್ಟೇ ಅವರಿಗೆ ಇನ್ಸ್ಟ್ರಕ್ಷನ್ಗಳನ್ನ ಕೊಡ್ತಾ ಇದ್ರು. ನೋಡು, ಹಾಗ್ ಬಿಚ್ಚು, ಹೀಗ್ ಬಿಚ್ಚು, ಈ ರೀತಿಯಾಗಿ ಆ ರೀತಿಯಾಗಿ ಅಂತ ಹೇಳಿ ಒಂದಷ್ಟು ಇನ್ಸ್ಟ್ರಕ್ಷನ್ಗಳನ್ನ ಕೊಡ್ತಾ ಇದ್ರು. ಆದ್ರೆ ಇಲ್ಲಿ ಮಿಸ್ ಹೊಡಿತು ಹೊಂದಾಣಿಕೆ ಅಂತ ಹೇಳ್ಬೋದು. ಮತ್ತೊಂದ್ ಕಡೆ ನೀವು ಗಮನಿಸಬಹುದು, ಇಲ್ಲಿ ಶೋಭಾ ಅವರ ತಪ್ಪು ಕೂಡ ಇದೆ. ಹೇಗೆ ಅಂತ ಅಂದ್ರೆ ಇವರು ಹೆಚ್ಚು ಸ್ಪೀಡ್ ಆಗಿರೋ ಒಂದು ಕಾರಣಕ್ಕಾಗಿ fast fast run run left right straight ಅಂತ ಹೇಳಿ ಇವರು ತುಂಬಾ ಗಲಿಬಿಲಿಯಾಗಿ ಹೆಚ್ಚು ಅರ್ಚತಾ ಹೇಳ್ತಾ ಇರೋದ್ರಿಂದಾಗಿ ಆ ಪಲ್ಲಕ್ಕಿಯನ್ನ ಹೊತ್ತಿರ್ತಾರಲ್ಲ ಅವ್ರಿಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇತ್ತು. ಸೊ ಯಾವ ಕಡೆ ಯಾವ ಕಡೆ ಹೋಗೋಣ, ಯಾವ ಕಡೆ ಬಿಡೋಣ, ಈ ರೀತಿಯಾಗಿ ಒಂದ್ ಸ್ವಲ್ಪ ಟೆನ್ಷನ್ ಆಗ್ತಾ ಇತ್ತು. ಸ್ವಲ್ಪ ಇವರು ಜಾಸ್ತಿ ಅಗ್ರೆಸಿವ್ ಆಗಿದ್ರು ಅಂತ ಹೇಳ್ಬೋದು. ಮತ್ತೆ ಓವರ್ ಕಾನ್ಫಿಡೆಂಟ್ ಕೂಡ ಇತ್ತು ಶೋಭಾಗೆ ಅಂತನೂ ಕೂಡ ಹೇಳ್ಬೋದು. ಎದ್ದು ಕಾಣಿಸ್ತಾ ಇತ್ತು ಓವರ್ ಕಾನ್ಫಿಡೆಂಟ್, ನಾವೇ ಗೆಲ್ತೀವಿ ಗೆಲ್ಬೇಕು ಅನ್ನೋದು ಕೂಡ. ಅದರ ಜೊತೆಗೆ ಇಲ್ಲಿ ಫೈನಲಿ ಏನಾಗ್ಬಿಡತ್ತೆ ಅಂತಂದ್ರೆ ಇವರು ಹೇಗಿದ್ರು ತುಂಬಾ ಸ್ಪೀಡ್ ಆಗಿ ಇನ್ಸ್ಟ್ರಕ್ಷನ್ಗಳನ್ನ ಕೊಡ್ತಾ ಇದ್ರು. Shobha left right straight move ಈ ತರ ಹೇಳ್ತಾ ಇದ್ರು. ಈ ಸಂದರ್ಭದಲ್ಲಿ ಏನಾಗುತ್ತೆ, ಇನ್ನು ಗಂಟನ್ನ ಬಿಚ್ಚುತ್ತಾ ಇರ್ತಾರೆ. ಗಂಟನ್ನ ಬಿಚ್ಚಿ ಇವರು ಸರಿಯಾಗಿ ಪಲ್ಲಕ್ಕಿ ಮೇಲೆ ಕೂತಿರೋದಿಲ್ಲ. ಕ ಪಲ್ಲಕ್ಕಿ ಮೇಲೆ ಕೂರದೆ ಇವರು ಹಾ ಮೂವ್ ಮೂವ್ ಫಾಸ್ಟ್ ಫಾಸ್ಟ್ ಅಂತ ಹೇಳ್ಬಿಡ್ತಾರೆ, ರನ್ ಅಂತ ಹೇಳ್ಬಿಡ್ತಾರೆ. ಸೊ ಆಗೇನಾಗಿರತ್ತೆ, ಅಲ್ಲಿ ಮುಂದಿರುವಂತಹ ವ್ಯಕ್ತಿಗಳು ಮುಂದೆ ಹೋಗ್ಬಿಡ್ತಾರೆ. ಸೊ ಅವಾಗ ಇವ್ರಿನ್ನೂ ಸರಿಯಾಗಿ ಪಲ್ಲಕ್ಕಿ ಮೇಲೆ ಕೂತಿರೋದಿಲ್ಲ. ಸೊ ಆಗೇನಾಗ ಆಗ್ಬಿಡತ್ತೆ ಅಂತಂದ್ರೆ ಪಲ್ಲಕ್ಕಿ ಉಲ್ಟಾ ಹೊಡೆದು ಬಿಡುತ್ತೆ. ಆಗ ಮೇಲಿದ್ದಂತ ಶೋಭಾ ದಬ್ಬಂತ ಹೇಳಿ ಕೆಳಗೆ ಬಿದ್ದು ಬಿಡ್ತಾರೆ. ಸೊ ಅವ್ರು ಯಾವ ರೀತಿಯಾಗಿ ಅಂತಂದ್ರೆ ಉಲ್ಟಾ ಬಿದ್ದು ಬಿಡ್ತಾರೆ. ಸೊ ಎಲ್ರಿಗೂ ಒಂದು ಭಯ ಆಯಿತು, ತಲೆನೇ ಒಡಿತು ಅಂತ ಹೇಳಿ, ತಲೆಗೆ ಏಟಾಯ್ತು ಪೆಟ್ಟಾಯ್ತು ಅಂತ ಅಂದ್ಕೊಂಡಿದ್ರು. ಆದ್ರೆ ದೇವ್ರ ದಯ, ಅವ್ರ ತಲೆಗೆ ಒಂದು ಹೆಲ್ಮೆಟ್ ಹಾಕಿರೋ ಒಂದು ಕಾರಣಕ್ಕಾಗಿ ತಲೆಗೆ ಪೆಟ್ಟಾಗಿಲ್ಲ ಅಂತ ಕಾಣಿಸುತ್ತೆ. ಜೊತೆಗೆ ಇಲ್ಲಿ ಏನಾಗುತ್ತೆ ಅಂದ್ರೆ ಅವರು ಆ ಫೋರ್ಸಲ್ಲಿ ಅವರು ಬಿದ್ದಿದ್ರಲ್ಲ, ಮೈಕೈಗೆ ನೋವಂತೂ ಆಗಿರುತ್ತೆ. ಸೊ ಒಂದು ಪೆಟ್ಟಂತೂ ಬಿದ್ದೇ ಬಿರುತ್ತೆ. ಆದ್ರೂ ಸಹಿತ ಅವರು ಅಂಜದೆ ಕುಗ್ಗದೆ, ಹಾಸ್ಪಿಟಲ್ ಬೇಕು, ರೆಸ್ಟ್ ಬೇಕು, ನನಗೆ ಹಂಗಾಯ್ತು ಹಿಂಗಾಯ್ತು ಅನ್ನೋದನ್ನ ಅವರ ಅದೇ ಎಮೋಷ್ನಲ್ ಕಾರ್ಡನ್ನು ಪ್ಲೇ ಮಾಡಿ ಅವರು ಆಟದಿಂದ ಹಿಂಜರಿಬೋದಾಗಿತ್ತು, ಮತ್ತೆ ಸೋಲನ್ನು ಅನುಭವಿಸ್ಬೋದಾಗಿತ್ತು. ಆದರೆ ಅವರು ಕಡೆಯವರೆಗೂ ಕೂಡ ನಾನು ಆಟ ಆಡ್ತೀನಿ, ಗೆಲ್ಲೋ ಒಂದು ಪ್ರಯತ್ನ ಮಾಡ್ತೀನಿ ಅನ್ನೋ ಒಂದು ಅವರ ಆತ್ಮಸ್ಥೈರ್ಯ ಐತಲ್ಲ, ಅದನ್ನು ಎಲ್ಲರೂ ಕೂಡ ಮೆಚ್ಕೊಂಡ್ರು, ಆಟವನ್ನು ಆಡಿದ್ರು. ಆದರೆ ಇಲ್ಲಿ ಉಸ್ತುವಾರಿ ವಹಿಸಿರುವಂಥ ಐಶು ಒಂದು ಮಾತು ಹೇಳ್ತಾರೆ, are you okay ಅಂತ ಕೇಳ್ತಾರೆ. ಓಕೆನಾ, ನೀವು ಆಟ ಆಡ್ಲಿಕ್ಕೆ ರೆಡಿ ಇದ್ದೀರಾ ಅಂತ ಕೇಳ್ತಾರೆ. ಸೊ ಓಕೆ ಓಕೆ ನಾನು ರೆಡಿ ಇದ್ದೀನಿ, ನಾನು ಆಟ ಆಡ್ತೀನಿ ಅಂತ ಹೇಳಿ ಅದೇ ಸ್ಪೀಡ್ನಲ್ಲೇ ಮತ್ತೆ ಹತ್ಕೊಂಡು ಹೋಗ್ತಾರೆ ಅವರು. ಅಲ್ಲಿ ಆ ಟವರನ್ನ ಕಟ್ಟುವಂತ ಸಂದರ್ಭದಲ್ಲಿ ಇಲ್ಲಿ ಭವ್ಯ ಅವರು ಎಷ್ಟು ಎತ್ತರವಾಗಿ ಕಟ್ಟಿರ್ತಾರಲ್ಲ, ಅಷ್ಟೇ ಎತ್ತರಕ್ಕೆ ಸರಿ ಸಮಾನವಾಗಿ ಇಲ್ಲಿ ಶೋಭಾ ಅವರು ಕೂಡ ಆ ಟವರನ್ನ ಕಟ್ಟಿರ್ತಾರೆ. ಇನ್ನೇನು ಒಂದು ಚೌಕವನ್ನ ಇಡಬೇಕಾಗಿರತ್ತೆ ಅಷ್ಟೇ. ಅಷ್ಟರಲ್ಲಿ ಇಲ್ಲಿ ಭವ್ಯ ಆ ಟವರ್ ಸಂಪೂರ್ಣಗೊಂಡಿದೆ ಅಂತ ಹೇಳಿ ಅವರು ಅನೌನ್ಸ್ ಮಾಡ್ಬಿಡ್ತಾರೆ. ಸೊ ಆ ಸಂದರ್ಭದಲ್ಲಿ ಇವ್ರಿಗೆ ಎಷ್ಟು ನೋವಾಯ್ತು ಅಂತಂದ್ರೆ, ನಮ್ದು ಸಂಪೂರ್ಣಗೊಂಡಿತ್ತು ಅಂತ ಹೇಳಿ ಆ ಒಂದು ಬೇಜಾರಿನಿಂದ ಅವರು ಆ ಮಾತನ್ನ ಹೇಳ್ತಾರೆ. ನೋಡಿ, ಅಲ್ಲಿ ಅವರು ಬಿದ್ದಾಗಲೂ ಕೂಡ ಅವರು ಆ ನೋವನ್ನ ತೋರಿಸಿರೋದಿಲ್ಲ. ಅಲ್ಲಿ ಆ ನೋವನ್ನ ಅವರು ತೋರ್ಪಡಿಸದೆ ಅವರು ಮುಂದೆ ಹೋಗ್ತಾರೆ, ಆ ಆಟವನ್ನ ಆಡ್ತಾರೆ. ಅಲ್ಲಿ ಸೋಲು ಅಂತ ಬಂದಾಗ ಗೆಲ್ಲಲೇಬೇಕಾಗಿರುವಂತ ಆ ಹಠದಲ್ಲಿದ್ದಂತ ಶೋಭಾಗೆ ಸೋಲಿನ ರುಚಿ ಸಿಕ್ಕಾಗ ತುಂಬಾ ಕುಗ್ಗ್ ಹೋಗ್ತಾರೆ, ಬೇಜಾರಾಗ್ತಾರೆ. ಸೊ ಕಣ್ಣೀರು ಕೂಡ ಹಾಕ್ತಾರೆ ಎಲ್ಲರೂ ಕೂಡ. ಆದ್ರೆ ಅವ್ರಿಗೆ ಸಮಾಧಾನ ಮಾಡಿರುವಂತ ಆ ರೀತಿ ಇತ್ತಲ್ಲ, ಸೂಪರ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಮಂಜಣ್ಣನ ಜೊತೆಗೆ ಅವರು ಯಾವ ರೀತಿ ಜಗಳ ಮಾಡ್ಕೊಂಡ್ರು ಅನ್ನೋದು ನಿಮ್ಗೆ ಗೊತ್ತಿದೆ, ಗೌತಮಿಯ ಜೊತೆ ಯಾವ ರೀತಿ ಜಗಳ ಕಾಯ್ದ್ರು ಅನ್ನೋದು ಕೂಡ ಗೊತ್ತಿದೆ. ಹಾಗಿದ್ರು ಸಹಿತ ಗೌತಮಿನೂ ಕೂಡ ಅವ್ರಿಗೆ ಚೇರ್ ಅಪ್ ಮಾಡ್ತಾರೆ. ಮತ್ತೆ ಮಂಜಣ್ಣ ಕೂಡ ತುಂಬಾ ಚೆನ್ನಾಗಿ ಆಡಿದ್ರಿ ನೀವು ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಆ ಆಟದಲ್ಲಿ ಗೆದ್ದಿರುವಂತ ಭವ್ಯ ಕೂಡ ಬಂದು, ನೀವು ಬಿದ್ದಿರೋ ರೇಂಜ್ಗೆ ನೀವು ಆಟ ಆಡಲ್ಲ ಅಂತ ಅನ್ಕೊಂಡಿದ್ದೆ ನಾನು, ಬಟ್ ನೀವು ಆಟ ಆಡಿದ್ರೆಲ್ಲ ನಂಗೆ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ಭವ್ಯಕ್ಕೆ ಯಾವುದೇ ರೀತಿಯ ಟೆನ್ಷನ್ ಇರಲಿಲ್ಲ, ಕೂಲ್ ಆ್ಯಂಡ್ ಕಾಮ್ ಆಗಿ ಇದ್ರು. ಮತ್ತೆ ಅವರಿಗೆ ಯಾವುದೇ ರೀತಿಯಾದಂಥ ಗಜಿಬಿಜಿ ಅಂತೂ ಇರಲಿಲ್ಲ. ಸೊ ಹೀಗಾಗಿ ಅವರು ನೀಟಾಗಿ ಕೂಲ್ ಆಗಿ ಆಟ ಆಡಿ ಗೆದ್ರು ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಒಂದು ಸ್ವಲ್ಪ ಹೇಳದ್ನಲ್ಲ, ಹೊಂದಾಣಿಕೆ ಮಿಸ್ ಆಗಿರುವಂಥ ಕಾರಣಕ್ಕಾಗಿ ಇಲ್ಲಿ ಶೋಭಾಗೆ ಈ ಏಟ್ ಬಿತ್ತು ಅಂತ ಹೇಳ್ಬೋದು. ಅದರ ಜೊತೆಗೆ ಅವರು ಮೇಲಿಂದ ಕೆಳಗೆ ಬಿದ್ದರೂ ಸಹಿತ ಅವರು ಭವ್ಯಕ್ಕೆ ಟಫ್ ಕಾಂಪಿಟೇಷನ್ ಅನ್ನ ಕೊಟ್ಟಿರೋದಿದೆ ಅಲ್ಲ, ಅದು ತುಂಬಾ ಚೆನ್ನಾಗಿತ್ತು ಅಂತಾನೂ ಕೂಡ ಹೇಳ್ಬೋದು. ಇನ್ನೇನು ಯಾರೆಲ್ಲ ಆ ಒಂದು ಎಪಿಸೋಡ್ನ ನೋಡಿರ್ತಾರಲ್ಲ, ಸೊ ಅವ್ರಿಗೆಲ್ಲ ಅದೊಂದು ಲಾಸ್ಟ್ ಮೂಮೆಂಟ್ ಮೈ ಜುಮ್ ಎನಿಸುವಂತ ಮೂಮೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಈ ಒಂದು ವಿಚಾರ ಕಿಚ್ಚನ ಪಂಚಾಯಿತಿಯಲ್ಲಿ ಹೈಲೈಟ್ ಆಗುತ್ತೆ. ಮತ್ತೆ ಶೋಭಾ ಅವರಿಗೆ ಚಪ್ಪಾಳೆ ಸಿಕ್ಕರು ಸಿಗಬಹುದು ಅಂತಲೂ ಕೂಡ ಹೇಳ್ಬೋದು. ಯಾಕೆ ಅಂತಂದ್ರೆ ಅವರಿಗಿರುವಂಥ ಆ ಆತ್ಮಸ್ಥೈರ್ಯ, ಆ ಕಾನ್ಫಿಡೆನ್ಸ್ಗೆ ಕಿಚ್ಚ ಸುದೀಪ್ ಅವರು ಮೆಚ್ಚುಗೆನ ವ್ಯಕ್ತಪಡಿಸ್ತಾರೆ ಅನ್ನೋ ಅನಿಸಿಕೆ ನಮ್ದು. ನಿಮಗೇನು ಅನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.